Guys, welcome back to my channel Suhasini vlogs. ಇವತ್ತು ಹರ್ಷ ಅವರ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. ಮೊನ್ನೆ ವೈಶುಗಾಯಿತು, ಇವತ್ತು ಹರ್ಷ ಆಗಿದೆ. ಸೊ ಹರ್ಷ ಭಗತ್ ಸಿಂಗ್ದು ರೋಲ್ ಪ್ಲೇ ಮಾಡ್ತಾ ಇದ್ದಾನೆ. ಸೊ ಪೇರೆಂಟ್ಸು ಅಟೆಂಡ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಮಾಡಬೇಕು ಅಂತ ಹೇಳಿದ್ದಾರೆ. ಸ್ಕೂಲ್ ಹತ್ರ ಹೊರಡ್ತಾ ಇದ್ದೀನಿ ಈಗ. ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಫಸ್ಟು ಚಿಕ್ಕ ಮಕ್ಕಳಿಗೆ, ಆಮೇಲೆ ಮಿಡಲ್ ಲೆವೆಲ್ ಅವ್ರಿಗೆ, ಆಮೇಲೆ ಹೈಯರ್ ಕ್ಲಾಸಸ್ಗೆ, ಈ ರೀತಿ 3 ಪಾರ್ಟ್ಸ್ ಆಗಿ ಡಿವೈಡ್ ಮಾಡಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲಾಟ್ ಮಾಡಿದರು.
ಓದುತ್ತಿದ್ದೇನೆ. ನಾನು ಕಿತ್ತೂರು ರಾಣಿ ಚೆನ್ನಮ್ಮನ್ನು ಪಾತ್ರ ಮಾಡುತ್ತಿದ್ದೇನೆ. ಕಪ್ಪ ಬೇಕು ಕಪ್ಪ, ನಿಮಗೇಕೆ ಬೇಕು ಕಪ್ಪ? ನೀವೇನು ಉತ್ತೀರಾ ಬಿತ್ತೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಕೊಡುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನೆಂಟರ ದಯಾದಿಗರ, ನಿಮಗೇಕೆ ಕೊಡಬೇಕು ಕಪ್ಪ? ಕೆಂಪು ಮೂತಿಯ ಕೋತಿಗಳ. Open traffic signal. Gardens and all my dear friends, I am Mohandas Karamchand Gandhi. I am also known as Bapuji, the father of the nation.
ಹರ್ಷ ಅವ್ರ ಕ್ಲಾಸಲ್ಲಿ 4 ಮೆಂಬರ್ಸ್ ಅಷ್ಟೇ ಪಾರ್ಟಿಸಿಪೇಟ್ ಮಾಡಿದ್ದು. ಒಬ್ಬರು ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ ಮತ್ತು ಭಗತ್ ಸಿಂಗ್. ಸೊ ಒಂದೊಂದು ಮಕ್ಕಳು ಪಾರ್ಟ್ ಪ್ಲೇ ಮಾಡ್ತಾ ಇದ್ದರೆ ನಮ್ಮ ಸ್ಕೂಲ್ ಡೇಸ್ ನೆನಪಾಗ್ತಿತ್ತು. ಎಲ್ಲ ಚಿಕ್ಕ ಮಕ್ಕಳು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. Hello, hi, say hi.
Thank you.
ಇಲ್ಲಿ ನೋಡಿ, ಒಬ್ಬರು ಭಗತ್ ಸಿಂಗ್, ಇನ್ನೊಬ್ಬರು ನೇತಾಜಿ ಸುಭಾಷ್ ಚಂದ್ರ ಬೋಸ್, ಇನ್ನೊಬ್ಬರು ಆರ್ಮಿ ಪರ್ಸನ್, ಇನ್ನೊಬ್ಬರು ಡಾಕ್ಟರ್ ಅಂಬೇಡ್ಕರ್, ಭಗತ್ ಸಿಂಗ್, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಇನ್ನೊಬ್ಬರು ಭಗತ್ ಸಿಂಗ್. ಇವರು ಫ್ರೀಡಮ್ ಫೈಟರ್ ಇನ್ನೊಂದು ಪಾರ್ಟ್ ರೋಲ್ ಆಗಿ ಮಾಡಿದ್ದಾರೆ, ಒನಕೆ ಓಬವ್ವ. ಇವರು ಅವರ ಜೊತೆಲಿರೋರು.
Student, and he studied in India, America and London. Even though he faced many problems because of untouchability. ಈ ಕೆಂಪು ಕೋತಿಗಳನ್ನ ಕತ್ತರಿಸಿ ಬಿಡುವೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. Thank you. India.
ಕೆಲವೊಂದಷ್ಟು ಜನ ಮಕ್ಕಳು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಪಕ್ಕದಲ್ಲಿರಬೇಕಾದ್ರೆ ಚೆನ್ನಾಗಿ ಹೇಳ್ತಾ ಇದ್ದವರು ಸ್ಟೇಜ್ ಮೇಲೆ ಹೋಗಿದ ತಕ್ಷಣ ಸ್ಟೇಜ್ ಫಿಯರಿಂದ ಏನೂ ಹೇಳಲೇ ಇಲ್ಲ. ಸೊ ಇದು ಕಾಮನ್ ಅಲ್ವಾ, ತುಂಬ ಚೆನ್ನಾಗಿ ದೊಡ್ಡವ್ರಿಗೇನೆ ಆಗುತ್ತೆ. ಹಂಗಿರ್ಬೇಕಾದ್ರೆ ಮಕ್ಕಳು ಪಾಪ ಅಲ್ವಾ. ಒಂದಷ್ಟು ಜನ ಮಕ್ಕಳು ಏನೂ ಹೇಳಲೇ ಇಲ್ಲ.
ಬೆಳಗಿನ ಶುಭೋದಯ. ನನ್ನ ಹೆಸರು ಸಾನ್ವಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಒನಕೆ ಓಬವ್ವ ಪಾತ್ರವನ್ನು ಮಾಡುತ್ತಿದ್ದೇನೆ. ಓ ಸರ್ದಾರ, ಓ ಸರ್ದಾರ, ನಾನು ನೀರು ತರುವುದನ್ನೇ ಮರೆತೇನಲ್ಲ. ಹಾಕುತ್ತಿದ್ದಾರೆ. ಜೈ ದುರ್ಗೆ.
ತುಂಬ ಜನ ದೊಡ್ಡವ್ರಿಗೂ ಸಹ ಕೆಲವೊಂದು ಸರಿ ಸ್ಯಾರಿ ಹಾಕೊಂಡ್ರೆ ಮ್ಯಾನೇಜ್ ಮಾಡೋಕ್ಕೆ ಬರೋದಿಲ್ಲ. ಬಟ್ ಈ ಮಕ್ಕಳು ಕ್ಯೂಟ್ ಕ್ಯೂಟ್ ಕಾಸ್ಟ್ಯೂಮಲ್ಲಿ, ಹೆವಿ ಕಾಸ್ಟ್ಯೂಮ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಯೂಶ್ವಲಿ ಈ ಥರ ಕಾಸ್ಟ್ಯೂಮ್ ಏನಾದರೂ ಹಾಕಿದ್ರೆ ಇರಿಟೇಟ್ ಆಗ್ತಾರೆ. ಎಸ್ಪೆಷಲಿ ವೈಶು ಅಂತೂ ಚುಚ್ಚೋ ಅಂಥ ಡ್ರೆಸ್ ಯಾವುದೂ ಹಾಕೋದಿಲ್ಲ. ಬಟ್ ಇವ್ರು ಸ್ವಲ್ಪ ದೊಡ್ಡವರಲ್ವ, ಬಟ್ ಸ್ಟಿಲ್ ಇಷ್ಟು ಹೆವಿಯಾಗಿ ಕ್ಯಾರಿ ಮಾಡ್ತಾ ಇದ್ದಾರಲ್ವ, ಗ್ರೇಟ್ ಅಂತಲೇ ಹೇಳ್ಬೋದು. ಸಖತ್ ಕ್ಯೂಟ್ ಆಗಿದ್ದಾರೆ. ಹ್ಯಾಂಡಲ್ ಮಾಡೋದು ಅಷ್ಟೇ, ಎಷ್ಟು ಕ್ಯೂಟ್ ಆಗಿ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನನಗೆ ಮಕ್ಕಳಿಗೆ ಈ ಥರ ಏನಾದರೂ ರೆಡಿ ಮಾಡಿ ಕಳಿಸ್ಬೇಕು ಅಂದರೆ ತುಂಬ ಇಷ್ಟ. ಅದರಲ್ಲೂ ಬಾಯ್ಸ್ಗಿಂತ ಗರ್ಲ್ಸ್ಗಾದರೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಬೋದು ನೋಡಿ, ಎಷ್ಟು ಕ್ಯೂಟ್ ಆಗಿದ್ದಾರೆ ಅಲ್ವಾ. ಗರ್ಲ್ಸ್ಗೆ ತುಂಬ ವೆರೈಟೀಸ್ ಆಫ್ ಡ್ರೆಸ್ಸಸ್ ಇರುತ್ತೆ ಅಲ್ವಾ, ಬಟ್ ಬಾಯ್ಸ್ಗೆ ಏನಿದೆ, ಅದೇ ಪ್ಯಾಂಟು ಶರ್ಟು ಒಂದು ಚಡ್ಡಿ. ಅದಕ್ಕೆ ಮನೇಲಿ ಹೆಣ್ಮಕ್ಳು ಇರಬೇಕು ಅನ್ನೋದು.
I am from 5th standard. Today I am going to play the role of Bhagat Singh. I am Bhagat Singh. I am a freedom fighter. I was born on
ಹರ್ಷದ performance ಮುಗಿದ ತಕ್ಷಣ ನಾನು ಹೊರಟೆ. Because August ಮಂತ್ದು ಸೆಲೆಬ್ರೇಷನ್ಸ್ ಎಲ್ಲ ಮುಗಿದ ಮೇಲೆ ಒಂದೇ ಸರಿ ವಿನರ್ಸ್ನ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದರು. ಕಾಸ್ಟ್ಯೂಮ್ನ ರೆಂಟ್ಗೆ ತಂದಿದ್ದರಿಂದ ಸೇಮ್ ಡೇನೇ ರಿಟರ್ನ್ ಮಾಡಿಬಿಟ್ರೆ ನಮಗೆ ಅಮೌಂಟ್ ಸೇವ್ ಆಗುತ್ತೆ ಅಂತ ಹೇಳಿ ಸೇಮ್ ಡೇನೇ ಬಂದು ಶಾಪ್ಗೆ ರಿಟರ್ನ್ ಕೊಡ್ತಾ ಇದ್ದೀವಿ. ನಾನು, ಹರ್ಷ, ವೈಶು ಮೂರು ಜನ ಬಂದ್ವಿ. ಆ್ಯಕ್ಚುಲಿ ಭಗತ್ ಸಿಂಗ್ ಕಾಸ್ಟ್ಯೂಮ್ ಮನೇಲೇ ರೆಡಿ ಮಾಡ್ಕೋಬೋದು. ಬಟ್ ಏನು ಅಂತಂದರೆ same type of pant loose ಆಗೇ ಇರಬೇಕು, ಮತ್ತು ಕ್ಯಾಪು ಮತ್ತು ಗನ್ ಇದೆಲ್ಲ ಬೇಕಿರುತ್ತೆ ಅಲ್ವಾ. ಸೊ ಹಾಗಾಗಿ ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕಿಂತ, ನಾವು ಪರ್ಚೇಸ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ರೆಂಟ್ಗೆ ತೊಗೊಂಡು ಬಂದುಬಿಟ್ರೆ ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ ಅಲ್ವಾ ಅಂತ ಹೇಳಿ ರೆಂಟ್ಗೆ ತೊಗೊಂಡು ಬಂದಿದ್ದಾಯಿತು. ಹಾಗೆ ಇದು ಸ್ಯಾಟರ್ಡೇ ಬೆಳಗ್ಗೆ, ಅಂದರೆ ಕೃಷ್ಣ ಜನ್ಮಾಷ್ಟಮಿಯ ದಿನ. ಕೃಷ್ಣನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ಅವಲಕ್ಕಿನ ಬಳಸ್ಕೊಂಡು ಏನಾದರೂ ಮಾಡೋಣ ಅಂತ ಹೇಳಿ ಅವಲಕ್ಕಿಯಲ್ಲಿ ಲಾಡುನ ಮಾಡ್ತಾ ಇದ್ದೀನಿ. ನಮಗೆ ಕೃಷ್ಣ ಜನ್ಮಾಷ್ಟಮಿ ತುಂಬಾ ಗ್ರ್ಯಾಂಡ್ ಇರುತ್ತೆ, ಅಂದರೆ ಅಮ್ಮ ಅವ್ರ ಕಡೆ. ಮದುವೆ ಆಗಿ ಬಂದಮೇಲೆ ನಾನು ಸೇಮ್ ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಸೊ ನಾನು ಕೂಡ ನನಗೆ ಯಾವ ರೀತಿ ಸಮಾಧಾನ ಆಗುತ್ತೆ ಅದೇ ರೀತಿಯೇ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತೀನಿ. ನಮ್ಮ ಕಡೆ ಗಣೇಶ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲರೂ ಸೇಮ್ ಅದೇ ರೀತಿಯೇ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡೋದು. ಎವ್ರಿ ಇಯರ್ ಫ್ರೆಂಡ್ಸ್, ಫ್ಯಾಮಿಲೀಸ್, ಮನೆಗೆ ಯಾರ್ಯಾರೆಲ್ಲ ಬಂದಿರ್ತಾರೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಅಡುಗೆಗಳೆಲ್ಲ ಮಾಡಿ ದೇವಸ್ಥಾನದಲ್ಲೇ ಬಂದಿರೋ ಅಷ್ಟು ಜನಕ್ಕೂ ಊಟ ಹಾಕಿ ಅನ್ನದಾನ ಎಲ್ಲ ಮುಗಿದ ಮೇಲೆ ಮತ್ತೆ ದೇವ್ರ ಡೆಕೋರೇಷನ್ನ ರೆಡಿ ಮಾಡ್ಕೋತಾರೆ. ನಾರ್ಮಲ್ ಆಗಿ ಮಾರ್ನಿಂಗಿಂದ ಪೂಜೆಗಳು ಏನು ಮಾಡಬೇಕು ಅದೆಲ್ಲ ಮಾಡ್ತಿರ್ತಾರೆ. ಬಟ್ ಅನ್ನದಾನ ಎಲ್ಲ ಮುಗಿದ ಮೇಲೆ ದೇವರ ಮೆರವಣಿಗೆ ಇರುತ್ತೆ. ರಾತ್ರಿ 9 ಇಲ್ಲ 10 ಗಂಟೆ ಮೇಲೆ ಮೆರವಣಿಗೆ ಸ್ಟಾರ್ಟ್ ಆಗುತ್ತೆ. ಮೆರವಣಿಗೆ ಮಾಡಿ 12 ಗಂಟೆ ಮಧ್ಯರಾತ್ರಿಲಿ ಭಗವಂತ ಶ್ರೀಕೃಷ್ಣನ ಉಯ್ಯಾಲೆಗೆ ಹಾಕ್ತಾರೆ, ಅಂದರೆ ತೊಟ್ಲಿಗೆ ಹಾಕೋದು ಅಂತ. ಈ ಥರ ದೇವಸ್ಥಾನದಲ್ಲೆಲ್ಲ ಪೂಜೆನ ಮುಗಿಸ್ಕೊಳ್ತೀವಿ. ಇದು ಈ ರೀತಿ ಯಾವಾಗಲೂ ಬೆಂಗಳೂರಲ್ಲಿ ಮಾಡ್ತಾ ಇದ್ದಿದ್ದು. ಬಟ್ ಈ ಸರಿ ಊರಲ್ಲಿ ದೇವಸ್ಥಾನ ಕಟ್ಟಿದ್ರಿಂದ ಅಪ್ಪ ಅವ್ರ ಊರಲ್ಲಿ, ಸೊ ಎಲ್ಲರೂ ಅಲ್ಲಿಗೇನೆ, ಅಂದರೆ ಅಲ್ಲೇನೆ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಾರೆ. ಬ್ಯಾಂಗ್ಳೂರಲ್ಲಿ ಏನೇ ಒಂದು ಮಾಡಬೇಕಂದ್ರೂ ಕೆಲವೊಂದಕ್ಕೆ ರೆಸ್ಟ್ರಿಕ್ಷನ್ಸ್ ಇರುತ್ತೆ ಅಲ್ವಾ, ಬಟ್ ಅಲ್ಲಿ ಆ ಥರ ಅಲ್ಲ. ಯೂಶಲಿ ಕೃಷ್ಣ ಜನ್ಮಾಷ್ಟಮಿ ಅಂತಂದರೆ ಎಷ್ಟೊಂದು ಆಟಗಳಿರುತ್ತೆ ಅಲ್ವಾ. ಕಣ್ಣಿಗೆ ಬಟ್ಟೆ ಕಟ್ಟಿ ಮಡಕೆ ಹೊಡೆಯೋದು, ಹಗ್ಗ ಎಳೆಯೋದು, ನನಗೆ ಹೇಳಕ್ಕೆ ಗೊತ್ತಿಲ್ಲ ಅಷ್ಟೇ, ಬೇಕಾದಷ್ಟು ಗೇಮ್ಸ್ ಇರುತ್ತೆ. ಊರಲ್ಲಂತೂ ಸೇಮ್ ಅದೇ ರೀತಿಯೇ ಮಾಡ್ತಾರೆ, ಫುಲ್ ಜಾತ್ರೆ ರೇಂಜಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಗೃಹ ಪ್ರವೇಶ ಆದಾಗಿಂದ ಊರಿಗೆ ಮತ್ತೆ ಹೋಗಲೇ ಇಲ್ಲ. ಹೇಗೋ ಇಂಡಿಪೆಂಡೆನ್ಸ್ ಡೇ ಮತ್ತು ಕೃಷ್ಣ ಜನ್ಮಾಷ್ಟಮಿ ಮತ್ತು ಸಂಡೇ 3 ಡೇಸ್ ಕಂಟಿನ್ಯೂಸ್ ಆಗಿ ಹಾಲಿಡೇ ಇತ್ತಲ್ವಾ, ಸೊ ಹಾಗೆ ಊರಿಗೆ ಹೋಗಿ ಅತ್ತೆ ಮಾವನೂ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬಂದಂಗಿರತ್ತೆ ಅಂತ ಹೇಳಿ ಊರಿಗೆ ಹೋಗೋಣ ಅಂತ ಹೇಳಿ ಸೊ ಮಾರ್ನಿಂಗೇ ಪೂಜೆ ಮುಗಿಸ್ಕೊಂಡು, ಸೊ ಮಧ್ಯಾಹ್ನದ ಮೇಲೆ ಮುನಿಗೆ ಒಂದಷ್ಟು ಕೆಲಸ ಇದೆ ಅಂತ ಹೇಳಿದ್ರು. ಕೆಲಸ ಮುಗಿಸ್ಕೊಂಡು ಈವ್ನಿಂಗ್ 6 o'clock ಹಂಗೆ ಊರಿಗೆ ಹೊರಡೋಣ ಅಂತ ಹೇಳಿದ್ರಿಂದ ಸೊ ಇದು ಬೆಳಗ್ಗೆ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಯೂಶ್ವಲಾಗಿ ನನಗೆ ವೈಶು ಎದ್ದೇಳೋಕ್ಕಿಂತ ಮುಂಚೆ ಏನಾದರೂ ಕೆಲಸ ಮಾಡಿಕೊಂಡ್ರೆ ತುಂಬ ಬೇಗ ಆಗುತ್ತೆ. ಅವಳೆದ್ರೆ ಅವಳ ಕಡೆ ಕಾನ್ಸಂಟ್ರೇಟ್ ಮಾಡೋದೇ ಸರಿ ಹೋಗುತ್ತೆ. ಸೊ ಹಾಗಾಗಿ ಸಿಂಪಲ್ಲಾಗಿ ಅವಲಕ್ಕಿದು ಲಾಡು ಮಾಡ್ಕೋತಾ ಇದ್ದೀನಿ, ಹಾಗೆ ಪಂಚಕಜ್ಜಾಯ ಮಾಡ್ತಾ ಇದ್ದೀನಿ. ಸೊ ಕಡಲೆ ಬೀಜ, ಕಡಲೆ ಪಪ್ಪು ಮತ್ತು ಅವಲಕ್ಕಿನ ಹುರ್ಕೊಂಡು ಈಗ ಅದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಲ ಎಲ್ಲ ಕರಗಿ ಪಾಕ ಆದಮೇಲೆ ಅವಲಕ್ಕಿ ಪುಡಿ ಹಾಗೆ ಹಸಿ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಟವ್ನ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಅದು ಗಟ್ಟಿ ಆಗ್ತಾ ಬರುತ್ತೆ. ಬೇಕು ಅಂದರೆ ಈ ಟೈಮಲ್ಲಿ ನೀವು ತುಪ್ಪ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ಈ ರೀತಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂತಂದರೆ ಕೈ ತಳ ಹಿಡಿಯುತ್ತೆ. ಸೊ ಇದು ಕೈ ಆಡಿಸ್ತಾ ಆಡಿಸ್ತಾ ಕನ್ಸಿಸ್ಟೆನ್ಸಿ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಅಲ್ಲಿ ತನಕನೂ ಇದನ್ನು ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೋತಾ ಇರಬೇಕು. ನೀವು ಅವಲಕ್ಕಿನ ಬೇಕಾದರೆ ಕಂಪ್ಲೀಟಾಗಿ ಪೌಡರ್ ಮಾಡ್ಕೋಬೋದು, ಇಲ್ಲಾಂತಂದರೆ ಸ್ವಲ್ಪ ಸ್ವಲ್ಪ ತರಿ ತರಿಯಾಗೂ ಮಾಡ್ಕೋಬೋದು. ಎರಡೂ ರೀತಿಯಲ್ಲಿ ಮಾಡ್ಕೊಂಡ್ರೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಾಗಿ ಅವಲಕ್ಕಿ ಉಂಡೆ ಬೇರೆ ರೀತಿಯೂ ಮಾಡ್ತಾರೆ, ಬಟ್ ನಾನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಈ ಥರ ಟ್ರೈ ಮಾಡಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಏನೇ ಒಂದು ಸ್ವೀಟ್ ಮಾಡಬೇಕಂತಂದ್ರೂ ಡ್ರೈ ಫ್ರೂಟ್ಸ್ದು ಸೀಸನಿಂಗ್ ಬೇಕೇ ಬೇಕಲ್ವ, ಅದಿಲ್ಲ ಅಂತಂದರೆ ಚೆನ್ನಾಗಿರೋದಿಲ್ಲ. 3 to 4 table spoons ಅಷ್ಟು ತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಜಾಸ್ತಿನೂ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮೂರನ್ನು ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಪ್ಲೇನ್ ಪಿಸ್ತಾ ಅಂದರೆ ಸಾಲ್ಟ್ ಇರೋದಿಲ್ಲ ಅಲ್ವಾ, ಪ್ಲೇನ್ ಪಿಸ್ತಾನ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಅದನ್ನು ಸಹ ಚೆನ್ನಾಗೇ ಇರುತ್ತೆ. ಇದ್ರ ಜೊತೆಗೆ ನೀವು ಸನ್ಫ್ಲವರ್ ಸೀಡ್ಸ್ನು ಆ್ಯಡ್ ಮಾಡ್ಕೋಬೋದು, ಅದು ಕೂಡ ಟೇಸ್ಟ್ನ ಎನ್ಹಾನ್ಸ್ ಮಾಡುತ್ತೆ. ಸೊ ಇದನ್ನು ಲೈಟಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ತುಪ್ಪ ಸಮೇತ ನಾನು ಅವಲಕ್ಕಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ, ಆ ಮಿಕ್ಸ್ಚರ್ಗೆ ಇದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಅವಲಕ್ಕಿ ಮಿಕ್ಸ್ಚರ್ನ ಏನು ರೆಡಿ ಮಾಡ್ಕೊಂಡಿದ್ವಲ್ವ ಅದು ಅಷ್ಟೇ, ನಾವು ಈ ರೀತಿ ಒಗ್ಗರಣೆ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಅಂದರೆ ಡ್ರೈ ಫ್ರೂಟ್ಸ್ನ ಸೀಸನಿಂಗ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದನ್ನು ಸಹ ಸೈಡ್ಗೆ ಇಳಿಸಿರ್ತೀವಿ ಅಲ್ವಾ, ಸ್ವಲ್ಪ ಗಟ್ಟಿಯಾಗಿ ತಣ್ಣಗೂ ಸಹ ಆಗಿರುತ್ತೆ. ಸೊ ಇದನ್ನು ಈಗ ಉಂಡೆ ಮಾಡ್ಕೋಬೇಕಾಗತ್ತೆ. ಬೇಕಾದರೆ ತುಪ್ಪನ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಉಂಡೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾವು ಡ್ರೈ ಫ್ರೂಟ್ಸ್ ಸಮೇತ ತುಪ್ಪ ಆ್ಯಡ್ ಮಾಡಿರ್ತೀವಲ್ವ, ಅದೇ ಸಾಕಾಗುತ್ತೆ. ಈ ರೆಸಿಪಿನ ನೀವು ಶುಗರಲ್ಲೂ ಟ್ರೈ ಮಾಡ್ಬೋದು.
ಬಟ್ ಹೆಲ್ತ್ ಕಾನ್ಷಿಯಸ್ ಆಗಿ ಥಿಂಕ್ ಮಾಡೋದಾದರೆ ಬೆಲ್ಲ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಹಾಗೆ ಇದನ್ನು 15 to 20 ಡೇಸ್ವರೆಗೂ ಸ್ಟೋರ್ ಮಾಡ್ಬೋದು, ಕೆಡೋದಿಲ್ಲ. ಸೊ ಮಕ್ಕಳು ಕೊಡೋದ್ರಿಂದ ಮಕ್ಕಳು ಸಹ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಹಾಗೆ ತುಂಬ ಬೇಗ ಮುಗಿಯುವಂತಹ ರೆಸಿಪಿ ಇದು. ಸೊ ನಾನು ತೊಗೊಂಡಿರುವಂಥ ಕ್ವಾಂಟಿಟಿಗೆ ನನಗೆ 25 laddoos, medium size laddoos ready ಆಗಿದೆ. ಸೊ ಈಗ ಇದನ್ನು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಪಂಚಕಜ್ಜಾಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪಂಚಕಜ್ಜಾಯ ಅಂದಿದ ತಕ್ಷಣ ನನಗೆ ಧರ್ಮಸ್ಥಳ ಸೌತಡ್ಕ ಗಣೇಶನ ದೇವಸ್ಥಾನನೇ ನೆನಪಾಗುತ್ತೆ. ಸೊ ಈಗ ತೋರಿಸ್ತಾ ಇರೋ ರೆಸಿಪಿ ಕೂಡ ತುಂಬ ಈಸಿ. ಬೆಳಗಿನ ನೈವೇದ್ಯ, ದೇವರ ನೈವೇದ್ಯಕ್ಕೆ ತುಂಬ ಬೇಗ ಮಾಡ್ಕೋಬೋದು. 1 ಕಪ್ಪಷ್ಟು ತುರಿದಿರೋವಂಥ ಬೆಲ್ಲನ ಪಾಕ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ತುರ್ಕೊಂಡಿರೋವಂಥ ಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ಬೆಲ್ಲ ಪಾಕ ಆಗೋವರೆಗೂ ಮಾಡ್ಕೊಳ್ಳೋ ಹಾಗಿಲ್ಲ. ಬೆಲ್ಲ ಎಲ್ಲ ಕರಗಿದಾದಮೇಲೆ ಜಸ್ಟ್ 1 to 2 minutes ನಮಗೆ ಅದು ಪಾಕ ಕುದೀತಾ ಇದ್ದರೆ ಸಾಕಾಗುತ್ತೆ. ಹಾಗೆ 3/4 ಕಪ್ಪಷ್ಟು ಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ನಾನು ಪೇಪರ್ ಅವಲಕ್ಕಿ ಬರುತ್ತಲ್ವ, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಕಪ್ಪೆಳ್ಳು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು, ನೀವು ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಕೃಷ್ಣನಿಗೆ ಇಷ್ಟ ಆಗಿರುವಂಥ ಅವಲಕ್ಕಿಯಲ್ಲಿ ಎರಡು ರೀತಿ ನೈವೇದ್ಯನ ಮಾಡ್ಕೊಂಡಿದ್ದೀನಿ. ನೈವೇದ್ಯ ರೆಡಿ ಮಾಡ್ತಾನೆ ಪೂಜೆಗೂ ಎಲ್ಲ ಒಂದೊಂದಾಗಿ ರೆಡಿ ಮಾಡ್ಕೊತಾ ಇದ್ದೆ.
ವೈಶು ಚಿಕ್ಕವಳಿದ್ದಾಗ ಅವಳ ಕಾಲಲ್ಲಿ ಈ ರೀತಿ ಹೆಜ್ಜೆಗಳನ್ನ ಮಾಡಿಸ್ತಾ ಇದ್ದೆ. ಬಟ್ ಇವತ್ತು ಅವಳು ಎದ್ದಿರ್ಲಿಲ್ವಲ್ಲ, ಸೊ ಹಾಗಾಗಿ ನಾನೇ ಕೈಯಲ್ಲಿ ಈ ರೀತಿ ಮಾಡಿದೆ. ಮನೆ ತುಂಬ ಈ ರೀತಿ ಹೆಜ್ಜೆಗಳನ್ನ ಹಾಕಿದ್ರೆ ಎಷ್ಟು ಕ್ಯೂಟಾಗಿ ಚೆನ್ನಾಗಿರುತ್ತೆ ಅಲ್ವಾ?
ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡ್ತಾ ಇದ್ದಿದ್ದರಿಂದ ಯಾರೂ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಇರಲಿಲ್ಲ. ಹೋಪ್ ನಿಮಗೆ ಇದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಈ ರೀತಿ ಅಭಿಷೇಕ ಮಾಡಿ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡೆ. ಇನ್ನೇನು ಊರಿಗೆ ಹೊರಡಬೇಕು. ಸೊ ತೊಟ್ಲಿಗೆ ಹಾಕಿನೇ ಹೊರಡೋಣ ಅಂತ ಹೇಳಿ, because ಇಷ್ಟೆಲ್ಲ ಮಾಡಿ ಮತ್ತೆ ತೊಟ್ಲಿಗೆ ಹಾಕಲಿಲ್ಲ ಕೃಷ್ಣನ ಅಂದರೆ ಸಮಾಧಾನ ಇರೋದಿಲ್ಲ ಅಲ್ವಾ. ಈವ್ನಿಂಗ್ ಊರಿಗೆ ಹೊರಡೋ ಅಷ್ಟರಲ್ಲಿ ತೊಟ್ಲಿಗೆ ಹಾಕಿ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡು ಪ್ರಸಾದ ಕೊಟ್ಟು ನಾವು ಊರಿಗೆ ಹೊರಡೋದಕ್ಕೆ ಮನೆ ಬಿಟ್ವಿ. ಅದಕ್ಕಿಂತ ಮುಂಚೆ ಬೆಳಗ್ಗೆ ನಾನು ಈ ರೀತಿ ಹೆಜ್ಜೆನ ಹಾಕಿದ್ನಲ್ವ, ಇದನ್ನು ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ. ಅದರದ್ದು ಸ್ಮಾಲ್ ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. LED ಲೈಟ್ಸಿಂದ ಕ್ಲಿಯರ್ ಇಲ್ಲ ಅಂದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ವೈಶುಗೆ ದೋಸೆ ಬೇಕು ಅಂತ ಹೇಳಿದ್ಲು. ಸೊ ಹೋಗಿಂತ ಮುಂಚೆ ಜೇನುತುಪ್ಪದಲ್ಲಿ ದೋಸೆ ತಿಂತೀನಿ ಅಂತ ಹೇಳಿದ್ಲು. ಹಂಗಾಗಿ ಒಂದು ದೋಸೆ ಮಾಡಿಕೊಂಡು ಅವಳಿಗೂ ತಿನ್ನಿಸಿ ಮತ್ತೆ ಊರಿಗೆ ಹೊರಟ್ವಿ. ಸೊ ಅರ್ಧ ದೂರ ಊರಿಗೆ ಹೊರಟಾದ್ಮೇಲೆ ಜನ್ಮಾಷ್ಟಮಿ ಸ್ಪೆಷಲ್ ಅಲ್ವಾ, ಸೊ ಮೆರವಣಿಗೆ ಮಾಡೋದಕ್ಕೆ ಪಲ್ಲಕ್ಕಿನ ರೆಡಿ ಮಾಡ್ತಾಯಿದ್ರು. 12 ಗಂಟೆಗೆ ತೊಟ್ಲಿಗೆ ಹಾಕೋದ್ರಿಂದ ಮೆರವಣಿಗೆ ಇನ್ನೂ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಊರಿಗೆ ರೀಚ್ ಆದ್ವಿ. ಮುನಿ ನಮ್ಮನ್ನ ಬಿಟ್ಟು ಹೊರಟರು.
నేను ఊరికే ఉంటుందా? నా స్టోరీ ఇంపార్టెంట్. కాళ్ళు వచ్చే ఊరికి పండక్కి.
ಊರಲ್ಲಿ ಪಾಂಡುರಂಗ ಸ್ವಾಮಿ ದೇವಸ್ಥಾನ ಇದ್ದಿದ್ರಿಂದ ಅಲ್ಲೂ ಸಹ ಮೆರವಣಿಗೆ ಆಗ್ತಾ ಇತ್ತು. ಅಂದರೆ ಊರಿಂದ ನಾವು ಬ್ಯಾಂಗ್ಳೂರಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ಸುಮಾರು ಕಡೆ ಇದೇ ರೀತಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಬಟ್ ನಾವು ಈ ರೀಸನ್ಗೆ ಅಂತ ಬಂದಿಲ್ಲ, ಹೇಗೂ ಲಾಂಗ್ ವೀಕೆಂಡ್ ಇತ್ತಲ್ವ, ಫ್ರೈಡೇ ಸ್ಯಾಟರ್ಡೆ ಸಂಡೇ ಅಂತ. ಸೊ ಹಾಗಾಗಿ ನಾವು ಊರಿಗೆ ಬಂದಿದ್ದಾಯಿತು. ಬಟ್ ಹೇಗೂ ನಾವು ಬಂದಿದ್ದ ಟೈಮ್ಗೆ ಇಲ್ಲೂ ಸಹ ಪೂಜೆ ನಡೀತಾ ಇತ್ತು. 11:30 ಆಗಿದೆ. ತುಂಬ ಅಂದರೆ ತುಂಬ ಚಳಿ ಇಲ್ಲಿ. ನಾನಂತೂ ಫುಲ್ ಫ್ರೀಸ್ ಆಗಿಬಿಟ್ಟಿದ್ದೀನಿ, ಆ ರೇಂಜ್ಗೆ ಚಳಿ ಇತ್ತು. ಮೆರವಣಿಗೆ ಎಲ್ಲ ಆದಮೇಲೆ ದೇವಸ್ಥಾನದಲ್ಲಿ ಹೋಗಿ ದೇವ್ರನ್ನ ತೊಟ್ಲಿಗೆ ಹಾಕಿದಾಗಾದರೂ ಪೂಜೆಗೆ ಕೊಡ್ಬೋದು, ಇಲ್ಲ ಮನೆ ಹತ್ರ ಈ ರೀತಿ ಬಂದಾಗ ಕೆಲವೊಂದಷ್ಟು ಜನ ಪೂಜೆಗೆ ಕೊಡ್ತಾರೆ. ಹೇಗೋ ನಾವು ಇದ್ವಲ್ಲ ಅಂತ ಹೇಳಿ ನಾವು ಇವತ್ತೇ ಪೂಜೆ ಮಾಡಿದ್ವಿ. ಆ್ಯಕ್ಚುಲಿ ನಾವು ರೋಡ್ ಸ್ಟಾರ್ಟಿಂಗಲ್ಲಿರೋದ್ರಿಂದ ಮನೆ ಅಂದರೆ ಊರೊಳಗಡೆ ಎಲ್ಲ ಹೋಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬರ್ತಾ ನಾವು ಪೂಜೆ ಕೊಡ್ತೀವಿ ಯಾವಾಗಲೂ. ದೇವರು ಹೊರಗಡೆ ಬರೋ ಟೈಮ್ಗೆ ಮಾತ್ರ ನಾವು ಹೊರಗಡೆ ಬಂದ್ವಿ, ಅದಕ್ಕೂ ಮುಂಚೆ ಬಂದಿರಲಿಲ್ಲ. ಯಾಕಂದರೆ ಅಷ್ಟು ಚಳಿ ಇದೆ. ಆ ಟೈಮಲ್ಲಿ ಅವರು ದೇವ್ರ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇರ್ತಾರೆ, ಬಟ್ ಇನ್ನು ಅವ್ರಿಗೆ ಹೇಗಿರ್ಬೋದು ಅಲ್ವಾ. ಸೊ ಹಂಗಂತ ಹೇಳಿ ಕಾಫಿ ಟೀ ಮಾಡಿದ್ವಿ.
ನಿಯರ್ಲಿ 30ಯಿಂದ 35 ಮೆಂಬರ್ಸ್ವರೆಗೂ ಇದ್ದರು. ಅಷ್ಟು ಜನಕ್ಕೂ ಟೀ ಕಾಫಿ ಮಾಡಿದ್ವಿ. ಈ ಟೈಮಲ್ಲಿ ತಿನ್ನೋದಕ್ಕೆ ಏನಾದರೂ ಮಾಡ್ಬೋದು, ಬಟ್ ಲಾಸ್ಟ್ ಟೈಮ್ ಇದೇ ಥರನೇ ತಿನ್ನೋದಕ್ಕೆ ಮಾಡಿ ತುಂಬ ಉಳ್ಕೊಂಡ್ಬಿಡ್ತು. ಯಾರೂ ಅಷ್ಟಾಗಿ ತಿಂದಿರಲಿಲ್ಲ, because ಅವರಿಗೆ ಈ ರೀತಿ ಟಮಟೆ ಎಲ್ಲ ಹೊಡಿತಾ ಇರ್ತಾರಲ್ವ, ಅವರು ಫ್ರೀಯಾಗಿ ನಿಂತ್ಕೊಂಡು ಏನಾದರೂ ತಿಂದು ಹೋಗೋ ಥರ ಇರೋದಿಲ್ಲ. ಬಟ್ ಸ್ಟಿಲ್ ಟೀ ಕಾಫಿ ಅಂತಂದರೆ ಓಕೆ, ಎಲ್ಲರೂ ಕುಡಿತಾರೆ ಅಂತ ಹೇಳಿ ಅದನ್ನೇ ಮಾಡಿದ್ದಾಯಿತು. ಯೂಶ್ವಲಿ ಹಳ್ಳಿ ಕಡೆ ಅಂದರೆ ಇದೇ ರೀತಿಯೇ ಪೂಜೆಗಳಿರುತ್ತೆ ಅಲ್ವಾ, ಸೊ ತುಂಬ ಜನಕ್ಕೆ ಈ ಥರ ಗೊತ್ತೇ ಇರುತ್ತೆ.
ಇವರು ಡ್ಯಾನ್ಸ್ ಆಡೋರು, ಇವರು ಡ್ಯಾನ್ಸ್ ಆಡೋರು.
ಸೊ ಇನ್ನು ನಾವು ಪೂಜೆ ಮಾಡಿಕೊಂಡು ಮನೆಯೊಳಗಡೆ ಬಂದ್ವಿ. ಕುಂಕುಮ ಮತ್ತು ಪ್ರಸಾದ ಕೊಟ್ಟಿದ್ರು. ಇನ್ನು ನಮ್ಮ ಅತ್ತೆ ಮಾವಾಗಂತೂ ಹರ್ಷ ವೈಶು ಮನೇಲಿ ಇದ್ಬಿಟ್ರೆ ತುಂಬ ಖುಷಿ, ಯಾವಾಗಲೂ ಕೇಳ್ತಾನೆ ಇರ್ತಾರೆ ಮಕ್ಕಳು ಮನೇಲಿದ್ದರೆ ಎಷ್ಟು ಕಳೆ ಆಗಿರುತ್ತೆ ಅಂಥೇಳಿ. ಆ್ಯಂಡ್ ವೈಶು ಯಾವಾಗಲೂ ಕರ್ಡ್ ರೈಸ್ ಪ್ರಿಫರ್ ಮಾಡ್ತಾಳೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಕರ್ಡ್ ರೈಸ್ ಅವಳು ತಿಂದು ಹರ್ಷಗೂ ಊಟ ಮಾಡಿಸ್ತಿದ್ದಾಳೆ. ಸೊ ಇದು next day morning, Sunday morning. Usually ಇಲ್ಲಿ ಊರಿಗೆ ಬಂದರೆ ಇವರಿಬ್ಬರು ಮನೇಲಿರೋದಿಲ್ಲ, ಹರ್ಷ ವೈಶು ನಮ್ಮ ಅತ್ತೆ ಮಾವ ಜೊತೆ ಅಂಗಡಿ ಹತ್ರ ಹೋಗ್ಬಿಡ್ತಾರೆ.
ಬಾಯ್.
ಯಾರಿಗೇನೋ ಗೊತ್ತಿಲ್ಲ, ನಮ್ಮ ಮನೆ ಮುಂದೆ ಈ ವಾತಾವರಣ ನಂಗೆ ತುಂಬ ತುಂಬ ಇಷ್ಟ. ಆ್ಯಂಡ್ ಲಾಸ್ಟ್ ಟೈಮ್ ಗೃಹ ಪ್ರವೇಶದ ವ್ಲಾಗಲ್ಲಿ ಒಬ್ಬರು ಕೇಳಿದ್ರು ಯಾಕೆ ಮನೆಗೆ ಪೇಂಟ್ ಮಾಡಿಸಿಲ್ಲ ಅಂತ. ಅದಕ್ಕೊಂದು ಮೇನ್ ಆ್ಯಂಡ್ ಜೆನ್ಯೂನ್ ರೀಸನೇ ಇದೆ, ಬಟ್ ಅದೀಗ ಬೇಡ, ಮತ್ತೆ ಶೇರ್ ಮಾಡ್ತೀನಿ. ಮಳೆ ಬರ್ತಿರೋದಕ್ಕೆ ಅಂಗಡಿ ಹತ್ರ ಕರ್ಕೊಂಡು ಹೋಗಿಲ್ವಲ್ಲ, ಅದಕ್ಕೆ ಕೋಪ ವೈಶುಗೆ.
ಯಾಕಮ್ಮು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅವನು ಇಷ್ಟು ಮಳೆ ಬರ್ತಾ ಇದೆ, ಎಷ್ಟು ಇಷ್ಟು ಮಳೆ ಬರ್ತಾ ಇದೆ.
ನಮ್ಮನೆ ಕೋತಿ ಇಷ್ಟು ಮಳೆಯಲ್ಲೂ ಬೇಡ ಜ್ವರ ಬರುತ್ತೆ ಚೇಪೆಕಾಯಿ ತಿನ್ನಬಾರ್ದು ಅಂತ ಹೇಳಿದ್ರೆ ಕಿತ್ತಕ್ಕೆ ಹೋಗಿದ್ದಾನೆ.
ಗಾಯ್ಸ್, ಎಲ್ಲದಕ್ಕಿಂತ ದೊಡ್ಡದೊಂದು ಸಿಕ್ತು.
ಅಯ್ಯ ಕುಡಿಲಿ.
Just we should wash it once. ಎಲ್ಲ ಚೆನ್ನಾಗಿ
ಇದೆಲ್ಲ ಕ್ಲೀನಾಗಿ ವಾಶ್ ಮಾಡುತ್ತು.
ವಾಶ್ ಮಾಡಲೇಬೇಕು ನಾನು ಕೂಡ.
ಮುನಿಗೆ ಕೆಲಸ ಇದ್ದಿದ್ರಿಂದ ನಮ್ಮನ್ನ ಬಿಟ್ಟು ಹೋಗಿದ್ರು ಬ್ಯಾಂಗ್ಳೂರ್ಗೆ. ಈವ್ನಿಂಗ್ ಬಂದಮೇಲೆ ರಿಟರ್ನ್ ಹೊರಡ್ತೀವಿ. ಸಖತ್ ಮಳೆ ಬರ್ತಾ ಇದ್ದಿದ್ದರಿಂದ ಮಾರ್ನಿಂಗಿಂದಾನೇ ಪವರ್ ಇರಲಿಲ್ಲ, ಮೊಬೈಲ್ಸ್ ಎಲ್ಲ ಸ್ವಿಚ್ ಆಫ್ ಆಗೋ ರೇಂಜಲ್ಲಿತ್ತು. ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.